ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ಎಲ್ಲರೂ ಚೆನ್ನಾಗಿರಲಿ ಅಂತ ಹೇಳಿ ಮನಸ್ಪೂರ್ವಕವಾಗಿ ಕೋರ್ಕೊಂಡು ಇವತ್ತಿನ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸಮಥಿಂಗ್ ಎಮೋಷ್ನಲ್ ಅಂತ ಹೇಳ್ಬೋದು. ಯಾವ ಥರ ಹೇಳೋದು ಅಂತ ಹೇಳಿ ನಂಗೆ ಗೊತ್ತಾಗ್ತಾ ಇಲ್ಲ. ಬಟ್ ಇವತ್ತಿನ ವಿಡಿಯೋ ಪ್ರತಿಯೊಬ್ಬರಿಗೂ ಅವರ ಒಂದು ಬಾಲ್ಯವನ್ನು ನೆನಪು ಮಾಡೋದ್ರಲ್ಲಿ ಮಿಸ್ಸೇ ಇಲ್ಲ ಅಂತ ಹೇಳಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇವತ್ತಿನ ವಿಡಿಯೋ ತುಂಬ ಚೆನ್ನಾಗಿರುತ್ತೆ. ಸೊ ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡಬೇಡಿ. ಆ್ಯಂಡ್ ಇವಾಗ ಒಂದು ಶ್ಲೋಕವನ್ನು ಹೇಳ್ತೀನಿ. ಆ ಶ್ಲೋಕದ ಮುಖಾಂತರನೇ ನಿಮಗೆ ಗೊತ್ತಾಗುತ್ತೆ ನಾನು ಯಾವುದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ ಅಂತ ಹೇಳಿ, ಓಕೆನಾ? ಸೊ ಡೆಫಿನೆಟ್ಲಿ ದಯವಿಟ್ಟು ಈ ವಿಡಿಯೋನ ಯಾರಿಗೆಲ್ಲ ಟೀಚರ್ಸ್ ಅಂದರೆ ರೆಸ್ಪೆಕ್ಟ್ ಇದೆ, ನಾವು ಅವರಿಂದ ಕಲ್ತಿದ್ದೀವಿ, so we should respect them ಅಂತ ಅನ್ನೋರು ಡೆಫಿನೆಟ್ಲಿ ಈ ವಿಡಿಯೋಗೊಂದು ಲೈಕ್ ಮಾಡಿ ಹೋಗಿ, ಓಕೆನಾ? ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ನಮ್ಮ ಗುರುಗಳು ಅವಾಗಿನ ಕಾಲದಲ್ಲಿ ಗುರುಗಳಂತಂದರೆ ಒಂದು ಏನಂತೀವಿ, ದೇವಸ್ ದೇವರ ದೇವಸ್ಥಾನದಲ್ಲಿ ದೇವ್ರು ಹೇಗೋ ನಮ್ಮ ಗುರುಗಳು ಹಾಗೆ ಅಂತ ಹೇಳಿ ಟ್ರೀಟ್ ಮಾಡ್ತಾಯಿದ್ವಿ ಅಲ್ವಾ? ಆದರೆ ಇವಾಗಿನ ಕಾಲದಲ್ಲಿ ಗುರುಗಳಿಗೆ ಎಲ್ಲಿದೆ ಮರ್ಯಾದೆ? ಆ ವಿಡಿಯೋನ ನಾನು ಕೊನೆಯಲ್ಲಿ ಆಡ್ ಹಾಕ್ತೀನಿ, ಅಂದರೆ ಜಸ್ಟ್ ಕಾಪಿರೈಟ್ ಬರ್ಬೋದು ಮೇ ಬಿ. ಸೊ ಕೊನೆಯಲ್ಲಿ ಹಾಕ್ತೀನಿ. ಇನ್ ಕೇಸ್ ಬಂದಿಲ್ಲ ಕಾಪಿರೈಟ್ ಅಂದರೆ ಅದನ್ನು ಕಟ್ ಮಾಡ್ತೀನಿ, ಸ್ವಲ್ಪ ಹಾಕ್ತೀನಿ. ಆ ವಿಡಿಯೋ ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗತ್ತೆ. ಸೊ ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡದೆ ನೋಡಿ ಗೈಸ್. ಸೊ ಇಷ್ಟ ಆಯಿತು ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ, ಅಷ್ಟೇ ಸಾಕು, ಇನ್ನೇನು ಕೇಳೋದಿಲ್ಲ ನಾನು. ಸೊ ಬನ್ನಿ ಹಾಗಿದ್ರೆ ಇವತ್ತಿನ ಆ ವಿಡಿಯೋನ ತಡ ಮಾಡದೆ ಶುರು ಮಾಡೋಣ. ಗುರುಗಳು ಅಂತಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ? ಎಷ್ಟು ಹೊಡೆದಿದ್ದಾರೆ ಅವರಷ್ಟು ಪೆಟ್ಟು ಕೊಟ್ಟು ಕಲಿಸಿದ್ದಕ್ಕೆ ಅಲ್ವಾ ಇವತ್ತು ನಾವು ಏನಾದರೂ ಒಂದು ಸ್ವಲ್ಪನಾದರೂ ಕಲ್ತಿದ್ವಿ ಅಂತಂದರೆ. ಸೊ ಅಂಥ ಗುರುಗಳಿಗೆ ಎಷ್ಟು ಮರ್ಯಾದೆ ಕೊಡ್ಬೇಕು ನಾವು. ಬಟ್ ಇಲ್ಲೊಂದು ಪ್ರಕರಣ ಏನಾಗಿದೆ ಅಂತಂದರೆ, ಪಾಪ ಗುರುಗಳು ಟೂ ಡೇಸಿಂದ ಸ್ಕೂಲಿಗೆ ಬಂದಿಲ್ವಂತೆ ಮಗು. ಅವನ್ನ ಕೇಳಕ್ಕೆ ಹೋಗಿದ್ದಾರೆ, ಯಾಕೆ ನೀನು ಸ್ಕೂಲಿಗೆ ಬರಲಿಲ್ಲ, ರಿವಿಷನ್ ಎಷ್ಟಿದೆ ಏನು ಅಂತ ಹೇಳಿ. ಗುರುಗಳಾಗಿ ಅವ್ರಿಗೆ ಅಷ್ಟು ರೈಟ್ಸ್ ಇಲ್ವಾ? ಪಾಪ ಆ ಒಂದು ಮಾತಿಗೆ ಆ ಗುರುಗಳನ್ನ ಅವ್ರ ಅಪ್ಪನ್ನ ಕರ್ಕೊಬಂದು ಗುರುಗಳಿಗೆ ಒಡೆದು, ಆ ಟೀಚರ್ಗೆ ಒಡೆದು ಇಲ್ಲೆಲ್ಲ ಬ್ಲಡ್ ಆಗಿ ಅವ್ರು ಹತ್ಕೊಂಡು ಹೇಳ್ತಾರಂತಂದರೆ ನನಗೆ ಕಣ್ಣಲ್ಲಿ ನೀರು ಬಂದ್ಬಿಡ್ತು ಗೈಸ್. ನಿಜ ಹೇಳ್ತೀನಿ, ನಾವೆಲ್ಲ ಸ್ಕೂಲ್ಗೆ ಹೋಗ್ತಾ ಇದ್ವಲ್ಲ, ಆವಾಗ ನಮ್ಮಪ್ಪ ಅಮ್ಮ ಮೇಷ್ಟ್ರು ಹೊಡೆದಾದ್ರೂ ಹೊಡಿಲಿ, ಅವ್ರ ಕೈ ಕೊಟ್ಟಿದ್ದೀವಿ ನಾವು ನಮ್ಮ ಮನೆ ಮಕ್ಕಳನ್ನು ಬೆಳೆಸೋದು, ಚೆನ್ನಾಗಿ ಕಲಿಸೋದು ಅದು ಅವ್ರಿಗೆ ಅಂತ ಹೇಳಿ ಬಿಟ್ಬಿಡ್ತಾಯಿದ್ರು. ಯಾವತ್ತೂ ಬಂದು ಪ್ರಶ್ನೆ ಮಾಡಿದವರಲ್ಲ ಅವ್ರು. ಅವತ್ತಷ್ಟು ಹೊಡೆದು ನಮ್ಗೆ ಹೇಳ್ಕೊಟ್ಟಿದ್ದಕ್ಕೆ, ಡಿಸಿಪ್ಲಿನ್ ಕಲಿಸಿರೋದಕ್ಕೇ ಇವತ್ತು ನಾವು ಇಷ್ಟು ಚೆನ್ನಾಗಿದ್ದೀವಿ. ಇದಕ್ಕೆ ಇನ್ನೊಂದು ಕಥೆನೂ ಹೇಳ್ಬಿಡ್ತೀನಿ. ಒಂದು ದೊಡ್ಡ ಇನ್ಸ್ಟಿಟ್ಯೂಷನ್ ಅದು, ಅಂದರೆ ಇನ್ಸ್ಟಿಟ್ಯೂಷನ್ ಮೀನ್ಸ್ ಸ್ಕೂಲೇ.
ಮಕ್ಕಳು ಸ್ವಲ್ಪ ಲೇಟಾಗಿ ಬಂದರು ಅಂತ ಹೇಳಿ ಪ್ರಿನ್ಸಿಪಲ್ ಏನು ಮಾಡಿದರು, ನಾಲ್ಕು ಜನ ಮಕ್ಕಳು ಲೇಟಾಗಿ ಬಂದರು ಅಂತ ಹೇಳಿ ಅವರನ್ನು ಆಚೆ ನಿಲ್ಲಿಸಿದ್ರು. ಪ್ರೇಯರ್ ಆಗ್ತಾಯಿತ್ತು. ಪ್ರೇಯರ್ ಆಗ್ತಾಯಿದ್ರೇ ಒಂದು ಫೈವ್ ಮಿನಿಟ್ಸ್ ಆಯ್ತೇನೋ, ಅವರಪ್ಪಂಗೆ ಕಾರಲ್ಲಿ ಬಂದು ಡ್ರಾಪ್ ಮಾಡಿದರು. ಅವಳು ಅವರಪ್ಪ ಯಾಕೆ ಮಗು ಇನ್ನೂ ಸ್ಕೂಲ್ ಒಳಗಡೆ ಹೋಗಿಲ್ಲ ಅಂತ ಅಲ್ಲಿ ನಿಂತ್ಕೊಂಡು ನೋಡ್ತಾಯಿದ್ರು. ಸರಿ ಹೋಗಿ ಕೇಳೇ ಬಿಡೋಣ ಅಂತ ಹೇಳಿ ಅವರಪ್ಪ ಏನು ಮಾಡಿದರು, ಸ್ಕೂಲಿಗೆ ಬಂದರು. ಬಂದುಬಿಟ್ಟು ಪ್ರಿನ್ಸಿಪಾಲ್ನ ಕರೆದು ಕೇಳಿದ್ರು, ಯಾಕೆ ಸರ್ ನನ್ನ ಮಗನ ಬಿಸಿಲಲ್ಲಿ ಹೋದ್ರೆ ಹೋಗ್ಲಿ, ಐದು ನಿಮಿಷ ತಾನೇ ಲೇಟಾಗಿರೋದು, ಏನಾಗ್ಬಿಡುತ್ತೆ ನಿಮಗೆ, ಯಾಕೆ ಮಗುನ ಪಾಪ ಬ್ಯಾಗ್ ಹಾಕ್ಕೊಂಡು ಬಿಸಿಲಲ್ಲಿ ಉರಿ ಬಿಸಿಲಲ್ಲಿ ನಿಲ್ಲಿಸಿದ್ದೀರಾ ಆಚೆ ಅಂತ ಹೇಳಿ ಆ ತಂದೆ ಕ್ವಶನ್ ಮಾಡ್ತಾರೆ. ಓಕೆನಾ? ಪ್ರಿನ್ಸಿಪಲ್ ಒಂದೇ ಮಾತು ಹೇಳ್ತಾರೆ. ಅಲ್ಲಿ ಅಟೆಂಡರ್ ಇರ್ತಾರೆ, ಕರೆದುಬಿಟ್ಟು ಬಾಪ ಇಲ್ಲಿ ಫಸ್ಟ್ ಇವ್ರಿಗೆ ಟಿ ಸಿ ಕೊಟ್ಟು ಅವ್ರ ಮಗನ್ನ ಅವ್ರ ಜೊತೆ ಕಳಿಸು ಅಂತ ಹೇಳಿ. ಅವರಪ್ಪ ಶಾಕ್ ಆಗ್ಬಿಡ್ತಾರೆ, ಯಾಕೆ ಸರ್ ಏನಾಯಿತು ಸರ್, ನಾನು ಕೇಳಿದ್ದು ಈ ಥರ. ಇಲ್ಲ ಇಲ್ಲ ಟಿ ಸಿ ಕೊಡ್ತೀವಿ, ತೊಗೊಂಡೋಗಿ ಬೇರೆ ಸ್ಕೂಲಲ್ಲಿ ಜಾಯಿನ್ ಮಾಡಿ, ಪರವಾಗಿಲ್ಲ ಅಂತ ಹೇಳ್ತಾರೆ. ಯಾಕಿರ್ಬೋದು ಹೇಳಿ? ಮಕ್ಕಳಿಗೆ ಡಿಸಿಪ್ಲಿನ್ ಅನ್ನೋದು ಗುರುಗಳೇ ಕಲ್ಸೋಕ್ಕಾಗೋದು, ಪೇರೆಂಟ್ಸ್ ಆಗಿ ನಾವು ಕಲ್ಸೋಕ್ಕೆ ಆಗಲ್ಲ. ಮನೇಲಿ ನೀವು ಎಷ್ಟೇ ಹೇಳಿ ಅವರಿಗೆ, ಬಟ್ ಡಿಸಿಪ್ಲಿನ್ ಕಲಿಸೋದು ಅದು ಗುರುಗಳ ಕೈಲಿ ಮಾತ್ರನೇ ಸಾಧ್ಯ. ಆವಾಗ ಪ್ರಿನ್ಸಿಪಲ್ ಹೇಳ್ತಾರೆ, ಈಗ ಜಸ್ಟ್ ಫೈವ್ ಮಿನಿಟ್ಸ್ ಅಷ್ಟೇ ಸರ್, ಬಟ್ ಇದು ಫ್ಯೂಚರಲ್ಲಿ ನಾನಿವತ್ತು ಕೊಟ್ಟ ಪನಿಷ್ಮೆಂಟು ಅವರಿಗೆ ಲೈಫ್ ಲಾಂಗ್ ನೆನಪಿರುತ್ತೆ. ಸೊ that next time ಎಲ್ಲಾದರೂ ಹೋಗಬೇಕಾದ್ರೆ ಅವರು ಡಿಸಿಪ್ಲಿನ್ ಆಗಿ ಯಾವ ಟೈಮ್ಗೆ ರೀಚ್ ಆಗಬೇಕೋ ಆ ಟೈಮ್ಗೆ ಹೋಗ್ತಾರೆ. ಸೊ ನಾವು ಬೇಸಿಕ್ ಡಿಸಿಪ್ಲಿನನ್ನು ಕಲಿಸ್ಬೇಕು. ಸೊ ಡಿಸಿಪ್ಲಿನ್ ಕಲಿಯೋಕೆ ಇಷ್ಟ ಇಲ್ದಿರೋ ಮಕ್ಕಳಿಗೆ ನಮ್ಮ ಸ್ಕೂಲಲ್ಲಿ ಜಾಗ ಇಲ್ಲ ಅಂತ ಹೇಳಿ ಟಿ ಸಿ ಕೊಟ್ಟು ಕಳಿಸ್ತಾರೆ ಮುಲಾಜಿಲ್ಲದೆ. ಬಟ್ ಇವಾಗ ಹೆಂಗಾಗಿದೆ ಅಂತಂದರೆ, ಮಕ್ಕಳು ಮಾಡಿದ್ದೇ ಸರಿ, ಬೇರೆಯವರೇ ತಪ್ಪು ಅನ್ನೋ ಥರ. ಮಗು ಏನೇ ಬಂದು ಹೇಳಿದ್ರು ಪೇರೆಂಟ್ಸ್ ಹತ್ರ ನಂಬ್ತಾರೆ. ಓಕೆ, ನಂಬಿಟ್ಟು ಟೀಚರ್ಸನ್ನು ಹೋಗಿ ದೂರದಿದೆಯಲ್ಲ, that is a wrong thing actually. So ದೇವರು ಅಂತ ನಾವು ನಂಬಿದ ಮೇಲೆ ಅವರು ನಮ್ಗೆ ವಿದ್ಯೆ ಕಲಿಸೋ ಗುರುಗಳು. ಸೊ ಅವ್ರಿಗೆ ಎಷ್ಟು ರೆಸ್ಪೆಕ್ಟ್ ಕೊಡಬೇಕು. ನನಗೆ ಆ ಟೀಚರ್ ಅಳ್ತಾ ಇರಬೇಕಾದ್ರೆ ಆವಾಗ ನನಗೆ, ನಾವೆಲ್ಲ ಸ್ಕೂಲ್ ಓದಬೇಕಾದ್ರೆ ಅವೆಲ್ಲ ಇಲ್ಲ. ಇವಾಗ ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಇರ್ತಾಯಿತ್ತು, ನನ್ನ ಜೀವನದಲ್ಲಿ ಆಗಿರೋದು. ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಇತ್ತು. ನಮ್ಮ ಮನೆ ಆವಾಗ ಮನೆ ಕಟ್ತಾಯಿದ್ವಿ, ಹೊಸ ಮನೆ ಇವಾಗ ಏನಿದೀವಲ್ಲ ಆ ಮನೆ ಕಟ್ತಾಯಿದ್ರು. ಆಗ ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಬಂದಿಲ್ಲ ಅಂತ ಹೇಳಿ ನಮ್ಮಪ್ಪ ಕಾಲ್ ಮಾಡಿ ಪ್ರಿನ್ಸಿಪಲ್ಗೆ ಹೇಳಿದರು. ಆದ್ರೂ ಪ್ರಿನ್ಸಿಪಾಲು ಕರೆದ್ಬಿಟ್ಟು ನನಗೆ ಕೈಯಲ್ಲಿ ಹೊಡೆದ್ರು, ಇಲ್ಲಿಗೆ ಹಂಗೆ ಈಗ ಹೊಡೆದ್ರು. ನಾನು ನಮ್ಮ ಅಪ್ಪಂಗೆ ಹತ್ಕೊಂಡು ಹೋಗಿ ಫೋನು, ಅಪ್ಪ ನೀನು ಹೊಡೆದ್ಬಿಟ್ಟಿದ್ದಾರಪ್ಪ ಬಾರಪ್ಪ ಹಾಗೆ ಹೀಗೆ ಅಂತ. ಮೇ ಬಿ ನಮ್ಮ ಸ್ಕೂಲ್ ಫ್ರೆಂಡ್ಸ್ ಯಾರಾದರೂ ನೋಡ್ತಾ ಇದ್ರೆ ನಗ್ತಾರೆ, ಇವಾಗ ಎಲ್ಲರಿಗೂ ಗೊತ್ತದು. ಅಳ್ತಾ ಇದ್ದೆ. ನಮ್ಮಪ್ಪ ಓಡ್ ಬಂದರು. ಆದರೆ ನಮ್ಮ ಸಾರ್ನ ಏನೂ ಅಂದಿಲ್ಲ.
ನನ್ನ ಹತ್ರ ಬಂದ್ಬಿಟ್ಟು ಒಂದೇ ಮಾತು ಹೇಳಿದ್ದವರು ಅವರು, ನಾನಂದರೆ ನನಗಿಂತ ಹೆಚ್ಚಾಗಿ ನೋಡ್ಕೊಳ್ಳೋದು ನಿಮ್ಮನ್ನು ಅವರು, ಅವ್ರಿಗೆ ರೆಸ್ಪೆಕ್ಟ್ ಕೊಡಬೇಕು. ಇವತ್ತು ನಿಂಗೆ ಏನು ಕೋಪ ಬಂದಿದೆಯಲ್ಲ ನಿಮ್ಮ ಸಾರ್ ಮೇಲೆ, ಅದು ತಪ್ಪು, ಹೋಗಿ ಸಾರಿ ಕೇಳು ಅಂತ ಅಂದರು. ರಿಯಲಿ ಇವತ್ತವರೆಗೂ ನಮ್ಮ ಪ್ರಿನ್ಸಿಪಲ್ಸ್ ಆಗಲಿ ಸಾರ್ ಆಗಲಿ ಹೋದರೆ ನನ್ನನ್ನು ಇನ್ನೂ ನೆನ್ಪಿಟ್ಕೊಂಡಿದ್ದಾರೆ. ಅವ್ರಿಗೆ ಮೇ ಬಿ ಗೊತ್ತು ಅನ್ಕೋತೀನಿ, ನಾನೊಬ್ರು ಯೂಟ್ಯೂಬರ್ ಅಂತ ಗೊತ್ತಿಲ್ಲ, ನಂಗೆ ಗೊತ್ತಿದ್ದು ಗೊತ್ತಾ ಗೊತ್ತಿಲ್ಲ ನಂಗೆ ಗೊತ್ತಿಲ್ಲ. ತುಂಬ ದಿನ ಆಗೋಯ್ತು ಸ್ಕೂಲ್ ಆದಮೇಲೆ ಹೋಗೇ ಇಲ್ಲ, ಹೋಗೋಕ್ಕಾಗಲೇ ಇಲ್ಲ. ಸೊ ಹಾಗೆ ಅವಾಗಿನ ಪೇರೆಂಟ್ಸು ಹಾಗೆ ಇದ್ದರು. ಏನಾದ್ರೂ ನೀವು ನಂಬಲ್ಲ ಗೈಸ್, ನನಗೆ ಜ್ವರ ಮೂರನೇ ಕ್ಲಾಸ್ ಅನ್ಕೊತೀನಿ, ಜ್ವರ ಬಂದಿದೆ. ನಮ್ಮಪ್ಪ ಅವಾಗ ಕೆಲ್ಸಕ್ಕೆ ಹೋಗೋರು, ನಮ್ಮಮ್ಮ ಹೌಸ್ ವೈಫ್ ಆವಾಗ್ಲೂ. ಮೂರನೇ ಕ್ಲಾಸು, ನಮ್ಮ ಅಣ್ಣ ಅಕ್ಕ ನಾನು ಎಲ್ಲ ಒಂದೇ ಸ್ಕೂಲಲ್ಲೇ ಓದಿರೋದು, ಕ್ಲಾಸಸ್ ಚೇಂಜ್ ಆ ಥರ. ಜ್ವರ ಬಂದಿದೆ, ಹಾಸ್ಪಿಟಲ್ಗೆ ಹೋಗಿ ಸೀದಾ ಮನೆಗೆ ಕರ್ಕೊಂಡು ಹೋಗ್ಬೇಕಲ್ವ ನಮ್ಮಮ್ಮ. ನಮ್ಮಮ್ಮ ಹಂಗೆ ಮಾಡಿಲ್ಲ, ಸೀದಾ ಹಾಸ್ಪಿಟಲ್ಗೆ ಹೋಗಿ ಹಾಸ್ಪಿಟಲಲ್ಲಿ ಇಂಜೆಕ್ಷನ್ಸ್ ಹಾಕಿಸಿ ಟ್ಯಾಬ್ಲೆಟ್ಸ್ ತಗೊಂಡು ಬೆಳಗ್ಗೆ ಟ್ಯಾಬ್ಲೆಟ್ಸನ್ನು ನುಂಗಿಸಿ ಆಮೇಲೆ ಇನ್ನು ಸ್ಕೂಲ್ಗೆ ಹೋಗ್ಬೇಕಲ್ಲ, ಇನ್ನು ಇವಳು ಮತ್ತೆ ಹಠ ಮಾಡ್ತಾಳೆ ಅನ್ನೋದಕ್ಕೆ ಚಾಕ್ಲೇಟ್ಸು ನಂಗೆ ಏನೇನು ಇಷ್ಟ ಎಲ್ಲ ಕೊಡಿಸಿದ್ರು. ಕೊಡಿಸಿದ್ದಾದಮೇಲೆ ವಿತ್ ಟ್ಯಾಬ್ಲೆಟ್ ಸಮೇತ ಸ್ಕೂಲಿಗೆ ಕರ್ಕೊಂಬಂದುಬಿಟ್ರು ನಮ್ಮಮ್ಮ. ನಾನು ಅಮ್ಮ ನಂಗೆ ನೋಯ್ತಾ ಇದೆ ಅಮ್ಮ, ನಂಗೆ ಮಲ್ಕೋಬೇಕಮ್ಮ, ನೋ ಹೋಗು ಫಸ್ಟ್ ಸ್ಕೂಲ್ಗೆ ಹೋಗು ಸ್ಕೂಲ್ಗೆ ಹೋಗು. ಅದೆಷ್ಟು ಒದೆ ತಿಂದಿದ್ದೀನೋ ಆವತ್ತು ನಾನು. ಜ್ವರ ಇದೆ ಬಟ್ ಆದರೂ ನಮ್ಮಮ್ಮ ಹೊಡೆದ್ರು ನನ್ನ. ಗೈಸ್, ಅವತ್ತು ನಮ್ಮಮ್ಮ ಹೊಡೆದು ನನ್ನ ಸ್ಕೂಲ್ಗೆ ಅವತ್ತು ಕಳಿಸಿಲ್ಲ ಅಂದರೆ ಇವತ್ತು ಲೈಫಲ್ಲಿ ಡಿಸಿ ಈ ಒಂದು ಡಿಸಿಪ್ಲಿನ್ ಕಲ್ತ್ಕೋತಾ ಇರಲಿಲ್ಲ. ಸೊ ಇಷ್ಟು ಚೆನ್ನಾಗಿ ಇಂಗ್ಲೀಷ್ ಬರ್ತಿರ್ಲಿಲ್ಲ. ಸೊ ತುಂಬ ಜನ ಕೇಳ್ತಾ ಇದ್ದೀರಾ ನಿಮ್ಮದು ಬ್ಯಾಗ್ ಅಂದರೆ ಲೈಕ್ ನೀವೇನು ಓದಿದ್ದೀರಾ, who I am who I am ಅನ್ನೋ ವಿಡಿಯೋ ಮಾಡಬೇಕಾ? ಕಮೆಂಟ್ ಮಾಡಿ, ನಾನು ಏನು ಓದಿದ್ದೀನಿ, ಏನು ಮಾಡ್ತಾಯಿದ್ದೀನಿ. ಸೊ ಕಂಪ್ಲೀಟ್ ವಿಡಿಯೋ ನಿಮಗೆ ಬೇಕು ಅಂದರೆ ಕಮೆಂಟ್ ಮಾಡಿ, ಹೂ I am ವಿಡಿಯೋನ ನಾನು ಡೆಫಿನೆಟ್ಲಿ ಶೇರ್ ಮಾಡ್ತೀನಿ. ಹಾಗೆ ಜ್ವರ ಬಂದಿದ್ರೂ ಬಿಡಲಿಲ್ಲ, ಕರ್ಕೊಂಡು ಹೋಗಿ ಪ್ರಿನ್ಸಿಪಲ್ ಮ್ಯಾಮ್ ಹತ್ರ ಕರ್ಕೊಂಡೋಗಿ ಮ್ಯಾಮ್ ಈ ಥರ ಇಂಜೆಕ್ಷನ್ಸ್ ಹಾಕ್ಸಿದ್ದೀನಿ, ಟ್ಯಾಬ್ಲೆಟ್ಸ್ ನಾನು ಆಲ್ರೆಡಿ ಕೊಟ್ಟಿದ್ದೀನಿ, ಸೊ don't worry, ಅವಳು ಚೆನ್ನಾಗಿ ಓದ್ತಾಳೆ, ಆರಾಮಾಗಿದ್ದಾಳೆ, ನೀವು ಕಳಿಸ್ಕೊಡಿ. ಮಧ್ಯಾಹ್ನ ಆ್ಯಸ್ ಯೂಶ್ವಲ್ ಟ್ಯಾಬ್ಲೆಟ್ಸ್ ತೊಗೊಂಡೋಗಿ ಒಂದು ಐದು ನಿಮಿಷ ಅವಳನ್ನ ಮಲ್ಗೋಕೆ ಬಿಡಿ ಸಾಕು, ಆಮೇಲೆ ಮಾಮೂಲಿ ಕ್ಲಾಸಸ್ ಎಲ್ಲ ಮಾಡಿ ಅಂತ. ಸಾಯಂಕಾಲ ಪಾಪ ನಮ್ಮಪ್ಪ ಬಂದು, ನಂಗೆ ಜ್ವರ ಇದೆಯಲ್ಲ ಬ್ಯಾಗೆಲ್ಲ ಹೊತ್ಕೊಂಡು ಹೋಗೋಕ್ಕಾಗಲ್ಲ, ನಂಗೆ ಕೋಪ, ನಾನು ಬರಲ್ಲ, ನಾನು ನಾನು ಬರಲ್ಲ, ಅಮ್ಮ ಬಿಟ್ಬಿಟ್ಟು ಹೋಗೈತೆ ಅಂತ. ಆವಾಗ ನಮ್ಮಪ್ಪ ತುಂಬ ಸಲ ತಿದ್ದಿ ಹೇಳಿರೋದೇ ನನಗೆ ನಮ್ಮ ತಂದೆ. ಈ ವಿಚಾರನ ನಾನು ನೆನ್ಸ್ಕೊತೀನಿ. ನಮ್ಮ ತಂದೆನೇ ನನಗೆ ಎಷ್ಟೋ ವಿಚಾರ ತಿದ್ದಿ ಬುದ್ಧಿ ಹೇಳಿದ್ದಾರೆ ಅಂದರೆ ನಮ್ಮ ತಂದೆನೇ. ಅಲ್ಲ ಕಂದ, ನೀನು ಓದಬೇಕು ಅಂತ ಅಲ್ವಾ ಅಮ್ಮ ಹಿಂಗೆಲ್ಲ ಮಾಡ್ತಾ ಇರೋದು ಅಂತ ನಮ್ಮಪ್ಪ ಬುದ್ಧಿ ಹೇಳಿ ಮನೆಗೆ ಹೋಗೋಷ್ಟೊತ್ತಿಗೆ ನಮ್ಮ ಅಮ್ಮನ ನೋಡಿದಾಗ ಏನೋ ಪ್ರೌಡ್ ಫೀಲಿಂಗ್ ನನಗೆ. ಅವತ್ತು ಕೋಪ ಬಂತು, ಅದಾದಮೇಲೆ ಪ್ರೌಡ್ ಫೀಲಿಂಗ್ ಗೊತ್ತಾ. ಅವತ್ತು ಅವರಷ್ಟು ಸ್ಯಾಕ್ರಿಫೈಸ್ ಮಾಡಿ ನಮ್ಗಷ್ಟು ಒಡೆದು ಒಡೆಯೋದು ಸೆಕೆಂಡ್ರಿ, ಬುದ್ಧಿ ಕಲಿಸಿದಾರಲ್ವಾ, ಸೊ ಅದು that is a main. So ಇವಾಗಿನ ಗುರುಗಳದು ಸೀರಿಯಸ್ಲಿ ನಂಗೆ ಆ ವಿಡಿಯೋ ನೋಡಿದಾಗಿಂದ ಹಾಗಿದೆ ಪ್ರಪಂಚ ಈಗ ಅಂತ ಅನ್ನಿಸ್ತಾ ಇದೆ. ತುಂಬ ಬೇಜಾರಾಯಿತು. ಸೊ ಯಾರೆಲ್ಲ ನಿಮ್ಮ ಟೀಚರ್ಸ್ ನಿಮ್ಗೆ ಇದು ನೆನಪಿದ್ರೆ ಆ ಟೀಚರ್ಸ್ ನೇಮ್ಸ್ಗಳನ್ನು ಕಮೆಂಟ್ ಮಾಡಿ. ಸೊ ಖುಷಿಯಾಗತ್ತೆ. ಆ್ಯಂಡ್ ಒಂದು ಮೆಮೊರೇಬಲ್, ಇವಾಗ ನನ್ನ ಸ್ಕೂಲ್ದು ಮೆಮೊರೀಸ್ ಹೇಗೆ ನಾನು ಶೇರ್ ಮಾಡಿಕೊಂಡು, ಸೊ ಮೇ ಬಿ ನಿಮಗೂ ಆ ಥರ ಇರುತ್ತೆ, ಅದನ್ನು ಸಹ ಶೇರ್ ಮಾಡ್ಕೊಳ್ಳಿ. ಎಷ್ಟೋ ಜನ ಓದ್ತಾ ಇರ್ತಾರೆ, ಖುಷಿ ಪಡ್ತಾರೆ. ಆ್ಯಂಡ್ ಎಲ್ಲ ಟೀಚರ್ಸ್ಗೂ ಪ್ಲೀಸ್ ರೆಸ್ಪೆಕ್ಟ್ ಮಾಡಿ. ಈಗ ನನಗೂ ಮಗ ಇದ್ದಾನೆ, ಸೊ ನಾನು ಅಷ್ಟೇ, ಹೌದು ಅಟ್ ಪ್ರೆಸೆಂಟ್ ಕೋಪ ಬರುತ್ತೆ, ಅಯ್ಯೋ ನನ್ನ ಮಗನಿಗೆ ಇದಾಗ್ಬಿಟ್ಟಿದೆ ಅಂತ. ಜಸ್ಟ್ ಹೋಗಿ ಮಾತಾಡಿ ಅಷ್ಟೇ, ಕೇಳಿ, ಮ್ಯಾಮ್ ಈ ಥರ ಆಗಿದೆ ಮ್ಯಾಮ್ ಯಾಕೆ ಅಂತ. ಸೊ that ಅವರಿಗೆ ಮೇಡಮ್ಸ್ ಮೇಲೆ ರೆಸ್ಪೆಕ್ಟ್ ಜಾಸ್ತಿ ಆಗುತ್ತೆ. ಸೊ ನಾವು ಮೇಡಮ್ಗಳ ಬಗ್ಗೆ ಅಥವಾ ಅವರ ಸಾರ್ಗಳ ಬಗ್ಗೆ ನಾವು ಕೀಳಾಗಿ ಮಾತಾಡೋದು, ಏ ಅವ್ರೇನು ಮಾಡ್ತಾರಂತ ನಾವು ಮಾತಾಡಿದರೆ ಈವನ್ ಅದನ್ನೇ ಮಕ್ಕಳು ಕಲಿತಾರೆ. ಅವ್ರೇನು ಮಾಡ್ತಾರೆ, ಅಯ್ಯೋ ನಮ್ಮ ಅಮ್ಮನೇ ರೆಸ್ಪೆಕ್ಟ್ ಕೊಡಲ್ಲ ಈ ಮ್ಯಾಮ್, ನಾನು ಯಾಕೆ ಕೊಡು ಅನ್ನೋ ಥರ ಬರುತ್ತೆ. ಸೊ ಮನೆಯಲ್ಲಿ ನಾವು ಪೇರೆಂಟ್ಸ್ ಆದವರು ಟೀಚರ್ಸ್ಗೆ ಎಷ್ಟು ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತೀವೋ ಮಕ್ಕಳು ಅದನ್ನು ಕಲಿತಾರೆ. ಸೊ ದಯವಿಟ್ಟು ಪೇರೆಂಟ್ಸ್ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಪೇರೆಂಟ್ಸು ದಯವಿಟ್ಟು ನಿಮ್ಮ ಮಕ್ಕಳಿಗೆ ಟೀಚರ್ಸ್ ವ್ಯಾಲ್ಯೂ ಏನು ಅಂತ ತಿಳಿಸ್ಕೊಡಿ. ಈ ಥರ ಘಟನೆಗಳು ಆಗದೇ ಇರಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನಮ್ಮ ಮಹಿಳಾ ಆಯೋಗ ಆಯೋಗದವರು ಪಾಪ ವಿತಿನ್ ಸೆಕೆಂಡ್ಸಲ್ಲಿ ಅದನ್ನು ಸಾಲ್ವ್ ಮಾಡಿ ಆ ಹೊಡೆದಿರೋ ಪೇರೆಂಟ್ಸ್ ಯಾರಿದ್ರಲ್ಲ ಅವ್ರನ್ನ ಕಸ್ಟಡಿಗೆ ತೊಗೊಂಡಿದ್ದಾರೆ. ಪಾಪ ಪಾಪ ಟೀಚರ್ನ ನೋಡಿದ್ರೆ ನಿಜವಾಗ್ಲೂ ನಂಗೆ ಕಣ್ಣಲ್ಲಿ ನೀರು ತಿರುಗುತ್ತೆ. ಸೊ ಅದೊಂದು ಸ್ಮಾಲ್ ಬೈಟನ್ನು ಈಗ ಆ್ಯಡ್ ಮಾಡ್ತೀನಿ, ಹೋಗಿ ನೋಡ್ಕೊಂಬನ್ನಿ. ಇವತ್ತಿನ ವೀಡಿಯೋ ಹೇಗೆ ಅನ್ನಿಸ್ತು ದಯವಿಟ್ಟು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿಬಿಟ್ಟು ಹೋಗಿ ಆ್ಯಂಡ್ ಒಳ್ಳೊಳ್ಳೆ ಕಮೆಂಟನ್ನು ಸಹ ಮಾಡಿ ಅಂತ ಕೇಳ್ತಾ, lots of love, bye bye.
ಇದ್ದಾಗ ಬೋರ್ಡ್ ಮೇಲೆ ರೈಟಿಂಗ್ ಮಾಡ್ತಾ ಇದ್ದೀನಿ. ಆ ಹುಡುಗ ಟೂ ಡೇಸಿಂದ ಸ್ಕೂಲಿಗೆ ಬಂದಿರಲಿಲ್ಲ ಮೇಡಮ್. ಅವನು ಯಾಕೆ ಏನು ಅಂತ ಪ್ರಶ್ನೆ ಮಾಡಿದ್ರೆ ಎಕ್ಸಾಮು ಬರೆಯಲ್ಲ, ನಾನು ಬ ನಾನು ಓದ್ಕೊಂಡಿಲ್ಲ ಅಂದ. ಅಷ್ಟಕ್ಕೆ ನಾವು ಅಮ್ಮನ ಕರ್ಕೊಂಡು ಬರ್ತೀನಿ ಅಂತ ಓಡ್ತಾನೆ ಮೇಡಮ್ ಅವ್ನು ಸ್ಕೂಲಿಂದ. ಹೋಗ್ಬಿಟ್ಟು ಅವ್ರ ಅಪ್ಪನ ಕರ್ಕೊಂಬಂದ ಮೇಡಮ್ ಅವನು. ಆಮೇಲೆ ಬಾಗಿಲ್ಗೆ ಹಿಂಗೆ ಶೋಲ್ಡರ್ನ ಇಟ್ಕೊಂಡು ಪುಷ್ ಮಾಡಿ ಮಾಡಿ ಹೊಡೆದ ಮೇಡಮ್ ಅವನು. ನನಗೆ ತಲೆಯಲ್ಲಿ ಬ್ಲೀಡ್ ಆಗ್ಬಿಟ್ಟು ಮೂರು ಸ್ಟಿಚ್ ಎಲ್ಲ ಹಾಕಿದ್ದಾರೆ ಮೇಡಮ್. ಕೆಳಗಡೆ ಬಿದ್ದೋದ್ರೆ ನನ್ನ ಬಲ್ಗೈನ ಪಾದ ಈ ಸ್ಲಿಪ್ಪರ್ ಕಾಲಿಂದ ತುಳಿತಾನೆ ಮೇಡಮ್.